ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಹಿರಿಯ ಮುಖಂಡರುಗಳೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ಇವತ್ತು ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ದೇವರಾಜ ಅರಸರವರ ಜನ್ಮದಿನ, ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧಿಯವರ ಜನ್ಮದಿನ. ನಾನು ಹೆಚ್ಚು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಹೋಗೋದಿಲ್ಲ. ಮೊದಲನೇದು, ರಾಜೀವ್ ಗಾಂಧಿಯವರು ಬಹುಶಃ ಈ ರಾಷ್ಟ್ರ ಕಂಡಂತ ಅತ್ಯಂತ ಅಪರೂಪದ ರಾಜಕಾರಣಿ ಯಾರಾದರೂ ಇದ್ರೆ ಅದು ದಿವಂಗತ ರಾಜೀವ್ ಗಾಂಧಿಯವರು. ನೋಡಿ, ಇವತ್ತು ದೇಶದಲ್ಲಿ ಬಹಳ ಮಾತನಾಡ್ತಾರೆ, ಭ್ರಷ್ಟಾಚಾರದ ಬಗ್ಗೆ ಬಹಳ ಮಾತನಾಡ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬೊಫರ್ಸ್ ಇಶ್ಯೂನಲ್ಲಿ ಇನ್ವಾಲ್ವ್ ಆಗಿದ್ದಂತ ಹಣ ಎಷ್ಟು? ಅರವತ್ತ ನಾಲ್ಕು ಕೋಟಿ. ಅದು ನಡೆದೇ ಇದೆ ಇಲ್ದ ಇದ್ರು ಸಹ ಆಗಿನ ವಿರೋಧ ಪಕ್ಷದ ನಾಯಕರುಗಳು ಇದನ್ನ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಒಪ್ಪಿಸಬೇಕು, ತನಿಖೆ ಆಗಬೇಕು ಅಂತ ಹೇಳಿ ಒತ್ತಡ ತಂದಾಗ, ಅರೆ ನಾನು ಇದರಲ್ಲಿ ಇನ್ವಾಲ್ವೇ ಆಗಿಲ್ಲ, ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೂ ಯಾವುದೇ ಬೇಕಾದರೂ ಸಿದ್ಧನಿದ್ದೇನೆ ಅಂತ ಹೇಳಿ ಭ್ರಷ್ಟಾಚಾರದ ವಿರುದ್ಧ ದೃಢವಾದಂತ ನಿಲುವನ್ನ ತೆಗೆದುಕೊಂಡಂತ ಅಪರೂಪದ ರಾಜಕಾರಣಿ ಯಾರಾದರೂ ಇದ್ರೆ ಅದು ದಿವಂಗತ ರಾಜೀವ್ ಗಾಂಧಿಯವರು ಅನ್ನೋದನ್ನ ನಾನು ಕೇಳಲಿಕ್ಕೆ ಬಯಸ್ತೇನೆ. ನೋಡಿ, ಇವತ್ತು ಇದೇ ದೇಶದಲ್ಲಿ ಬಹಳ ಕ್ಲೀನ್ ಪ್ರೈಮ್ ಮಿನಿಸ್ಟರ್ ಅಂತ ಹೇಳುವಂತವ್ರು ಯಾವಾಗ ಈಗ ಮೊನ್ನೆ last twenty days back two G ನಲ್ಲಿ ಅಷ್ಟು ಕೋಟಿ ಆಗಿದೆ ಅಂತ ಹೇಳಿ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆ ಇಶ್ಯೂ ಮಾಡಿಕೊಳ್ಳಲಾಗಿತ್ತು. ಹದಿನೈದು ದಿವಸ ಅಥವಾ ಇಪ್ಪತ್ತು ದಿವಸದಿಂದ ಫೈವ್ ಜಿ ಹರಾಜು ಹಾಕಬೇಕಾದ್ರೆ ಈ ದೇಶದ ಜನ ಎಕ್ಸ್ಪೆಕ್ಟ್ ಮಾಡದಂತ revenue it was around seventy thousand crore. ಈಗ ಮಾರಾಟ ಆಗಿರುವಂಥದ್ದು ಹನ್ನೆರಡು ಸಾವಿರ ಕೋಟಿಗೆ.
ಆದ್ರೆ ಸುಮಾರು ಇಪ್ಪ ಅರವತ್ತು ಸಾವಿರ ಕೋಟಿಯಷ್ಟು ಕಿಕ್ ಬ್ಯಾಕ್ ಹೋಗಿದೆ. ಇದಕ್ಕೆ ಯಾರು ಹೊಣೆ? ಯಾಕೆ ಇವತ್ತು ಇದನ್ನ ತನಿಖೆಗೆ ಒಳಪಡಿಸ್ತಾ ಇಲ್ಲ? ಇದು ಒಂದು. ಯಾವ ರೆಫಲ್ ಯುದ್ಧ ವಿಮಾನಗಳು ಎರಡು ಸಾವಿರದ ಒಂದರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾಗಿದ್ದಾಗ ಈ ದೇಶದ ರಕ್ಷಣೆಯ ದೃಷ್ಟಿಯಿಂದ ನೂರ ಮೂವತ್ತೈದು ಯುದ್ಧ ವಿಮಾನಗಳು ಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿತ್ತು. ಅದರ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಯುದ್ಧ ವಿಮಾನಗಳನ್ನ ಪರ್ಚೇಸ್ ಮಾಡಲಿಕ್ಕೆ ರೆಫೆಲ್ ಕಂಪನಿಗೆ ಪ್ರಾರಂಭದ ಹತ್ತು ರೆಫೆಲ್ ಕಂಪನಿಯಿಂದ ಉಳಿದಂತ ನೂರ ಇಪ್ಪತ್ತೈದು ಬೆಂಗಳೂರಿನ ಎಚ್ ಎಲ್ ಸಹಯೋಗದೊಂದಿಗೆ ಆಗಬೇಕು ಅಂತ ಡಿಸೈಡ್ ಮಾಡಿದ್ದು. ಪ್ರೈಸು ಐನೂರ ಅರವ ಐನೂರ ಎಪ್ಪತ್ತೈದು ಕೋಟಿ ಮನಮೋಹನ್ ಸಿಂಗ್ರ ಅವಧಿನಲ್ಲಿ. ಆದರೆ ಎರಡ್ ಸಾವಿರದ ಹದಿನೈದರಲ್ಲಿ ಮಿಸ್ಟರ್ ಮೋದಿ ಅದನ್ನ ಕ್ಯಾನ್ಸಲ್ ಮಾಡಿ ಒಂದು ಯುದ್ಧ ವಿಮಾನಕ್ಕೆ ಸಾವಿರದ ಆರುನೂರ ಎಪ್ಪತ್ತೈದು ಕೋಟಿ. ಫಾರ್ಚುನೇಟ್ಲಿ ನಾನು ಪಾರ್ಲಿಮೆಂಟ್ ಅಲ್ಲಿ ಇದ್ದಾಗ ಇಶ್ಯೂ ಇತ್ತು, ನಾನು ಒಂದಿಷ್ಟು ಮಾತನಾಡಲಿಕ್ಕೆ ಅವಕಾಶ ಇತ್ತು. ಮೂವತ್ತೈದು ಯುದ್ಧ ವಿಮಾನಗಳನ್ನ ಸಾವಿರದ ಆರುನೂರ ಎಪ್ಪತ್ತೈದು ಕೋಟಿಗೆ ಪರ್ಚೇಸ್ ಮಾಡಿದ್ದಾರೆ. ಅದರ ಅರ್ಥ ಒಂದು ಯುದ್ಧ ವಿಮಾನಕ್ಕೆ ಸಾವಿರದ ನೂರು ಕೋಟಿಯಷ್ಟು ಕಿಕ್ ಬ್ಯಾಕ್ ತೆಗೆದುಕೊಂಡಿರುವಂತವ್ರು ಯಾರಾದ್ರೂ ಈ ದೇಶದಲ್ಲಿ ಇದ್ರೆ ಅದು Mister Modi and his team. ನೋಡಿ, ಕಂಪೇರ್ ಮಾಡಿಕೊಳ್ಳಿ, ರಾಜೀವ್ ರಾಹುಲ್ ರಾಜೀವ್ ಗಾಂಧಿ ಅವರಿಗೂ ಮೋದಿ ಅವರಿಗೂ ಇರುವಂತಹ ವ್ಯತ್ಯಾಸ. ಇವರು ಭ್ರಷ್ಟಾಚಾರದ ವಿರುದ್ಧ ಅಂತ ಹೇಳ್ತಾರೆ, ಆದ್ರೆ ಅವರು ಭ್ರಷ್ಟಾಚಾರದ ವಿರುದ್ಧ ಅವರ ಮೇಲೆ ಅಲಿಗೇಷನ್ ಬಂದರೂ ಸಹ ನಾನು ನಿಷ್ಪಕ್ಷಪಾತವಾಗಿದ್ದೇನೆ, ನಾನು ಭ್ರಷ್ಟಾಚಾರ ಮಾಡಿಲ್ಲ ಅಂತೇಳಿ ಈ ದೇಶದಲ್ಲಿ ತನ್ನ ಮೇಲೆ ತನಿಖೆಗೆ ಆದೇಶ ಮಾಡದಂತ ಮಾಡಿಕೊಂಡಂತ ಪ್ರಧಾನಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ದಿವಂಗತ ರಾಹುಲ್ ರಾಜೀವ್ ಗಾಂಧಿ ಅವರು. ಹಾಗಾಗಿ ಅವರು ಸದಾ ನಮಗೆ ಒಂದು ರೀತಿಯ ಮಾರ್ಗದರ್ಶಕರಾಗಿ ಇರ್ತಾರೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಇಷ್ಟೇ ಹೇಳ್ತೇನೆ. ಇವತ್ತು ಈ ದೇಶದಲ್ಲಿ ಏನಾದ್ರೂ ದಿವಂಗತ ರಾಜೀವ್ ಗಾಂಧಿ ಅವರಿಗೆ ನಾವು ಗೌರವ ಕೊಡೋದಾದಲ್ಲಿ ಈ ದೇಶದಲ್ಲಿ ಯಾವುದೇ ರಾಜಕಾರಣಿ ಭ್ರಷ್ಟಾಚಾರ ಮಾಡಿದ್ರು ಅವರ ವಿರುದ್ಧ ಧ್ವನಿ ಎತ್ತಕ್ಕಂತ ಕೆಲಸ ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮಾಡಿದಾಗ ಮಾತ್ರ ರಾಜೀವ್ ಗಾಂಧಿ ಅವರಿಗೆ ಗೌರವ ಕೊಡುವಂತದ್ರಲ್ಲಿ ಅರ್ಥ ಇದೆ ಅನ್ನುವಂತ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕೆ ಬಯಸ್ತೇನೆ. ಎರಡನೇದು, ದಿವಂಗತ ದೇವರಾಜ ಅರಸುರವರು ಬಹುಶಃ ಈ ರಾಜ್ಯ ಕಂಡಂತ ಅತ್ಯಂತ ಅಪರೂಪದ ನಿಜವಾದಂತ ಸಾಮಾಜಿಕ ನ್ಯಾಯದಲ್ಲಿ ಬದ್ಧತೆಯಿಂದ ಸಣ್ಣ ಸಮಾಜದಿಂದ ಎಲ್ಲ ಸೇರಿ ಒಂದು ಐವತ್ತು ಸಾವಿರ ವೋಟರ್ಸ್ ಇರ್ಬೋದು ಏನಪ್ಪ ಅರಸು ಕಮ್ಯುನಿಟಿ ಅವರು. ಆದ್ರೆ ಆ ಸಮಾಜದಿಂದ ಬಂದಂತ ದೇವರಾಜ ಅರಸರವರು ನೋಡಿ, ಹಾವನೂರು ವರದಿ ಅಂತ ಅದನ್ನ ಜಾರಿಗೆ ತರಬೇಕಾದ್ರೆ ಇವತ್ತು ನಾವು ಆ ಕಾಂತರಾಜ್ ವರದಿಯನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ವಿ. ಆದ್ರೆ ಅವತ್ತು ಎಂತೆಂತ ಘಟಾನುಘಟಿಗಳನ್ನ ಎದುರಾಕೊಂಡು ದೇವರಾಜ ಅರಸರವರು ಹಾವನೂರು ವರದಿಯನ್ನ ಜಾರಿಗೆ ತರೋದ್ರ ಮೂಲಕ ಈ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯಕ್ಕೆ ಹೊಸ ಮನ್ವಂತರವನ್ನ ಸೃಷ್ಟಿ ಮಾಡಿದಂತವರು ಯಾರಾದ್ರೂ ಇದ್ರೆ ಅದು ದೇವರಾಜ ಅರಸರವರು ಅನ್ನೋದನ್ನ ನಾವು ನೀವು ಸಹ ಅರ್ಥ ಮಾಡ್ಕೋಬೇಕು. ಅಷ್ಟೇ ಅಲ್ಲ, ಯಾವ ಲ್ಯಾಂಡ್ ರಿಫಾರ್ಮ್ಸ್ ಇರ್ಬೋದು, ಡೆಟ್ ರಿಲೀಫ್ ಆಕ್ಟ್ ಇರ್ಬೋದು, ಜನತಾ ಮನೆಗಳಿರ್ಬೋದು, ಜನಪರವಾದಂತ ಜನರ ಬದುಕನ್ನ ಹಸನು ಮಾಡತಕ್ಕಂತ ಅದಕ್ಕೆ ಹೊಸ ಮನ್ವಂತರವನ್ನ ಸ್ಟಾರ್ಟ್ ಮಾಡಿದಂತದ್ದು ಈ ರಾಜ್ಯದಲ್ಲಿ ದೇವರಾಜ ಅರಸು ಅವರ ಅಧೀನಲ್ಲಿ ಹೆಜ್ಜೆ ಇಡತಕ್ಕಂಥದ್ದೇ ನಮ್ಮ ನಿಮ್ಮೆಲ್ಲರ ಕೆಲಸ, ಕರ್ತವ್ಯ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಆ ಹಿನ್ನೆಲೆಯಲ್ಲಿ ಅವರ ಜನ್ಮ ದಿನಾಚರಣೆ ಮಾಡಿ ಆ ಆದರ್ಶಗಳ ಹಿನ್ನೆಲೆಯಲ್ಲಿ ನಮ್ಮ ಬದುಕನ್ನ ರೀಡೆಡಿಕೇಟ್ ಮಾಡಿಕೊಳ್ಳುವಂತದಕ್ಕೆ ಈ ದಿನ ಆ, ಆಗಲಿ ಅಂತ ಹೇಳಿ ಹಸಿ ನನ್ನ ನಾಲ್ಕು ಮಾತನ್ನ ಮುಗಿಸ್ತೇನೆ. ಜಯ ಜಯ ಕರ್ನಾಟಕ ಮಾತೆ.
ಧನ್ಯವಾದಗಳು ವೀರಪ್ಪ ಅವರೇ. ಐದು.